ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಮನೆಯಲ್ಲೇ ಬಾತ್ ಪೌಡರ್ ಕ್ಲೆನ್ಸರ್ ಹೇಗೆ, ಫೋಮಿಂಗ್ ಬರೋ ಪೌಡರ್ನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಾನು ಹೇಳ್ತೀನಿ. ಸೊ ಏನಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ತುಂಬ ಜನಕ್ಕೆ ನೊರೆ ಬರಬೇಕು ಅಂತ ಅನಿಸುತ್ತೆ ಪೌಡರಲ್ಲಿ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಮನೆಯಲ್ಲೇ ಬಾತ್ ಪೌಡರ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಅದಕ್ಕೊಂದು ತ್ರೀ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು, ಅದ್ರ ಬೆನಿಫಿಟ್ಸ್ ಏನು ಮತ್ತು ಎಷ್ಟು ಗ್ರಾಮ್ ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ನಮ್ಮ ಚಾನಲ್ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋ ಮೊದಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೀವು ಹೀಗೆ ಮಾಡೋದ್ರಿಂದ. ಸೊ ನೆಕ್ಸ್ಟ್ ವಿಡಿಯೋನ ನೀವು ಫಸ್ಟೇ ನೋಡ್ಬೋದು. ಸೊ ನಾನಿಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಬಾತ್ ಪೌಡರ್ನ ತಗೊಂಡಿದ್ದೀನಿ. ಪ್ಲಸ್ ಇದು ಕ್ಲೇ, ಕಾಯಿಲಿಂಗ್ ಕ್ಲೇ ಅಂತ ಹೇಳ್ಬಿಟ್ಟು ನಿಮ್ಗೆ ಆನ್ಲೈನಲ್ಲಿ ಸಿಗುತ್ತೆ ಅದು. ಇದು ಎಸ್ ಸಿ ಐ ಪೌಡರು ಕ್ಲೆನ್ಸಿಂಗಿಗೋಸ್ಕರ ಮತ್ತು ಫಾರ್ಮಿಂಗಿಗೋಸ್ಕರ. ಇದು ಗ್ರೇಪ್ ಸೀಡ್ ಆಯಿಲು, ಇದು ಲೈಟ್ ವೈಟ್ ಆಯಿಲು. ಸೊ ಅದಕ್ಕೋಸ್ಕರ ನಾನು ಇದನ್ನು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಸೊ ಜಸ್ಟ್ ಈ ಫೋರ್ ಇಂಗ್ರೀಡಿಯೆಂಟಿಂದ ನಾವಿವಾಗ ಮನೆಯಲ್ಲೇ ಈ ಪೌಡರ್ ಮಾಡ್ಕೊಂಡ್ಬಿಟ್ಟು ನಾವೆಲ್ಲ ಹೊರಗಡೆ ಹೋದಾಗೆಲ್ಲ ಕ್ಯಾರಿ ಮಾಡ್ಬೋದು, ಯೂಸ್ ಮಾಡ್ಕೋಬೋದು. ಇದನ್ನು ನಾವು ಎಲ್ಲದನ್ನು ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಬ್ಲೆಂಡ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಗ್ರೇಪ್ ಸೀಡ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿದಾಗ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಅದನ್ನು ನೀವು ಒಂದು ಬಾಟಲ್ಲು ಕಂಟೈನರಲ್ಲಿ ಹಾಕಿ, ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡು ನೀವು ಇವಾಗ ಎಲ್ಲಾದರೂ ಟ್ರಾವೆಲ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಆವಾಗ ಈಸಿಯಾಗಿ ಕ್ಯಾರಿ ಮಾಡಿ ಅಲ್ಲೆಲ್ಲ ಯೂಸ್ ಮಾಡ್ಬೋದು. ಸೊ ಇದ್ರದ್ದು ಬೆನಿಫಿಟ್ ಅಂದರೆ ನಿಮಗೆ ಕ್ಯಾರಿ ಮಾಡೋಕ್ಕೆ ಈಸಿ ಆಗುತ್ತೆ, ಮತ್ತು ನಿಮ್ಮ ಸ್ಕಿನ್ ಟೆಕ್ಸ್ಚರು ಮತ್ತು ಟೋನನ್ನು ಇಂಪ್ರೂವ್ ಮಾಡುತ್ತೆ, ಪ್ಲಸ್ ಹೈಡ್ರೇಟ್ ಮಾಡುತ್ತೆ, ಮಾಯ್ಶ್ಚರ್ ಕೊಡುತ್ತೆ. ನಿಮಗೆ ಆ್ಯಕ್ನೆ ಇರುತ್ತಲ್ಲ, ಆ್ಯಕ್ನೆ ಕೂಡ ಪ್ರಿವೆಂಟ್ ಮಾಡ್ತದೆ. ಮತ್ತು ಸನ್ ಡ್ಯಾಮೇಜಿಂದ, ಸನ್ ಇದರಿಂದ ನಿಮಗೇನಾದರೂ ಸ್ಕಿನ್ ಡ್ಯಾಮೇಜ್ ಆಗಿದೆ ಆದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ತದೆ. ಸೊ ರೆಗ್ಯುಲರ್ ಯೂಸಿಂದ ನಿಮಗೆ ಇಷ್ಟು ಬೆನಿಫಿಟ್ಸ್ ಈ ಎಲ್ಲ ಕಂಬೈನ್ ಮಾಡ್ಕೊಂಡಿರೋದ್ರಿಂದ ಇಂಗ್ರೀಡಿಯೆಂಟ್ನ ಈ ಬೆನಿಫಿಟ್ಟು ನಿಮಗೆ ಸಿಗುತ್ತೆ. ಸೊ ಅದು ತುಂಬ ಈಸಿ ಇದೆ ಕೂಡ ಮಾಡೋಕ್ಕೆ. ಪ್ಲಸ್ ನಾನು ಕೊಡ್ತಾಯಿರೋ ಇನ್ಫಾರ್ಮೇಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅಲ್ಲಿ ಬೆಲ್ಲೈಕನ್ನ ಟ್ಯಾಪ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಮಾಡೋ ವಿಡಿಯೋ ಮೊದಲೇ ನಿಮಗೆ ಬರುತ್ತೆ. ಸೊ ನಿಮ್ಗೆ ಈಸಿ ಆಗುತ್ತೆ ನಮ್ಮ ವಿಡಿಯೋ ನೆಕ್ಸ್ಟ್ ನೋಡೋಕ್ಕೆ. ಸೊ ಇದನ್ನು ಪ್ರತಿಯೊಬ್ಬರು ಮನೆಯಲ್ಲೇ ಮಾಡ್ಕೊಳ್ಳಿ ಮತ್ತು ಇದ್ರದ್ದು ಬೆನಿಫಿಟ್ ತಗೊಳ್ಳಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಸೊ ನಾನು ಅದು ಕ್ಲಾರಿಫೈ ಮಾಡ್ತೀನಿ. ಪ್ಲಸ್ ನಿಮಗೆ ಯಾವ ಮೆಷರ್ಮೆಂಟಲ್ಲಿ ತಗೊಳ್ಬೇಕು ಅಂತ ಲಾಸ್ಟಲ್ಲಿ ಕೂಡ ನಾನು ಗ್ರಾಮ್ಸ್ ಇದರಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಹಾಕ್ತೀನಿ, ಯಾವುದ್ಯಾವುದು ಎಷ್ಟೆಷ್ಟು ತಗೊಳ್ಬೋದು ಅಂತ. ಸೊ ಅದನ್ನು ನೋಡಿಕೊಂಡು ನೀವು ಮನೆಯಲ್ಲಿ ಇದನ್ನು ಆರಾಮಾಗಿ ಮಾಡಿಕೊಂಡು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಟ್ರಾವೆಲ್ ಫ್ರೆಂಡ್ಲಿಯಾಗಲೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೋ ಆರ್ಟಿಫಿಷಿಯಲ್ ಸ್ಮೆಲ್ಗೆ ಹಾಕಿಲ್ಲ, ಯಾಕೆ ಅಂತಂದರೆ ನಂದೇನು ಬಾತ್ ಪೌಡರ್ ಇದೆಯಾ ಅದೇ ನ್ಯಾಚುರಲ್ ನಿಮಗೆ ಸ್ಮೆಲ್ ಕೊಡುತ್ತೆ. ಸೊ ಹಾಗಾಗಿ ನಾವು ಯಾವುದು ಇಲ್ಲಿ ಆರ್ಟಿಫಿಷಿಯಲ್ ಸ್ಮೆಲ್ಲು ಅಥವಾ ಪ್ರಿಸರ್ವೇಟಿವ್ಸು ಅದೆಲ್ಲ ಏನೂ ಹಾಕಿಲ್ಲ. ನ್ಯಾಚುರಲ್ ಇಂಗ್ರೀಡಿಯೆಂಟನ್ನೇ ಯೂಸ್ ಮಾಡಿಬಿಟ್ಟು ನಾವು ಮನೆಯಲ್ಲೇ ಫೋಮ್ ಬರೋ ಕ್ಲೆನ್ಸಿಂಗ್ ಪೌಡರ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ನಮಗೆ ಮೋಟಿವೇಶನ್ ಆಗುತ್ತೆ. ನೆಕ್ಸ್ಟ್ ನಾನು ವಿಡಿಯೋ ಮಾಡೋಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. Thank you so much for everyone.